ಹಾಲು ಮಹಾಮಂಡಳಿ ಬಳ್ಳಾರಿಯಲ್ಲಿ ಮೆಗಾ ಡೈರಿ ಸ್ಥಾಪನೆಗೆ ಮುಂದಾಗಿದೆ ತಾಲೂಕಿನ ಕೊಳಗಳ್ಳು ಬಳಿಯ ಹದಿನೈದು ಎಕರೆ ಭೂಮಿಯನ್ನ ಕೆಎಂಎಫ್ ಅಧ್ಯಕ್ಷ ರಾಘವೇಂದ್ರ ಇಟ್ನಾಳ್ ನಿರ್ದೇಶಕರು ಶಾಸಕರು ಬಿ ನಾಗೇಂದ್ರ ರೆಡ್ಡಿ ಹಾಗೂ ಅಧಿಕಾರಿಗಳು ಇಂದು ಸ್ಥಳ ಪರಿಶೀಲಿಸಿದರು ಹಿಂದೆ ಮೆಗಾ ಡೈರಿಯನ್ನು ವಿಜಯನಗರ ಜಿಲ್ಲೆಗೆ ಸ್ಥಳಾಂತರಿಸುವ ಯತ್ನ ನಡೆದಿದ್ದರೂ ಹೊಸ ಆಡಳಿತ ಮಂಡಳಿ ಯೋಜನೆಯನ್ನ ಬಳ್ಳಾರಿಯಲ್ಲಿಯೇ ಜಾರಿಗೆ ತರಲು ನಿರ್ಧರಿಸಿದೆ ಒಂದು ವರ್ಷದಿಂದ ಬಾಕಿ ಉಳಿದಿದ್ದ ಎರಡು ಪಾಯಿಂಟ್ ಒಂಬತ್ತು ಎರಡು ಕೋಟಿ ರೂಪಾಯಿ ಪಾವತಿ ಪ್ರಕ್ರಿಯೆಗೆ ಗತಿ ದೊರೆತಿದೆ ಸೋಮಶೇಖರ್ ರೆಡ್ಡಿ ಅಧ್ಯಕ್ಷತೆಯ ಅವಧಿಯಲ್ಲಿ ಕೈಗೊಂಡ ನಿರ್ಣಯ ಇದೀಗ ಸಂಕಲ್ಪದೊಂದಿಗೆ ಅನುಷ್ಠಾನಕ್ಕೆ ಬರುವ ಹಂತ ತಲುಪಿದೆ ಮೆಗಾ ಡೈರಿಗೆ ನಲ್ಲಿ ಈಗಾಗಲೇ ಎಂಬತ್ತು ಕೋಟಿ ಹಣ ರಿಸರ್ವ್ ಮಾಡಿದ್ದು ಬಳ್ಳಾರಿ ಜಿಲ್ಲೆನಲ್ಲಿ ಅದರಲ್ಲಿ ಬಳ್ಳಾರಿ ನಗರ ಕತ್ತರಿರ್ತಕ್ಕಂಥ ಸುಮಾರು ಹದಿನೈದು ಎಕರೆ ಜಮೀನನ್ನು ಎರಡು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಖರೀದಿಗೆ ಇವತ್ತೇ ನಾವು ಬೋರ್ಡ್ ಮೀಟಿಂಗಲ್ಲಿ ನಾವು ಮತ್ತೆಲ್ಲ ಮಾಜಿ ಸಚಿವರು ಶಾಸಕರುಗಳು ಬೋರ್ಡ್ ನಿರ್ದೇಶಕರು ಇವತ್ತು ಅಪ್ರೂವಲನ್ನು ಕೊಡ್ತಾ ಇದ್ದೇವೆ ಲ್ಯಾಂಡ್ ಪರ್ಚೇಜ್ ಮಾಡಿ ನಮಗೊಂದು ಗುರಿ ಇದೆ ನಮ್ಮ ಸಹೋದರರು ಶಾಸಕರು ಆಸಕ್ತಿ ಇದೆ ಭಾಳ ಅಂತ ಹೇಳಿದರೆ ಒಂದೆರಡು ತಿಂಗಳಲ್ಲಿ ಈ ಮೆಗಾ ಡೈರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಬ್ರವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳವರನ್ನ ಕರೆಸಿ ಮತ್ತು ಸಂಬಂಧಪಟ್ಟ ಇಲಾಖೆ ಸಚಿವರುಗಳನ್ನು ಕರೆಸಿ ಅಡಿಗಲ್ಲಾಕ್ಸ್ತಕ್ಕಂಥ ಕೆಲಸವನ್ನು ನಾವು ತ್ವರಿತಗತಿಯಲ್ಲಿ ಮಾಡ್ತೇವೆ ಯಾಕಂದರೆ ಇದು ಒಂದು ಏನು ಹಾಲು ಉತ್ಪನ್ನ ಒಕ್ಕೂಟ ಏನಿದೆ ಅಲ್ಲ ಬಳ್ಳಾರಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ನಾಲ್ಕು ಜಿಲ್ಲೆಗೆ ಸುಮಾರು ಮೂವತ್ತು ವರ್ಷಕ್ಕೂ ಹೆಚ್ಚು ಅಧಿಕ ಇವತ್ತು ಹಾಲು ಶೇಖರಣೆಯನ್ನು ಮಾಡೋದ್ರ ಮುಖಾಂತರ ಇದು ಗುಣಮಟ್ಟದ ಮೆಗಾ ಏನು ಏನಿವತ್ತು ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಉಡುಪಿ ಮತ್ತು ಹಾಸನ ಮತ್ತು ಮಹಾರಾಷ್ಟ್ರದಲ್ಲಿ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಏನು ಗುಣಮಟ್ಟದ ಈ ಹಾಲು ಸಂಗ್ರಹಣ ಘಟಕವನ್ನ ನಾವು ಅದೇ ಮಾಡೆಲ್ನಲ್ಲಿ ಮುಂದೆ ಒಂದು ಉದಾಹರಣೆ ಇರಬೇಕು ಬಳ್ಳಾರಿಯಲ್ಲಿ ಇಂಥ ಹಾಲು ಉತ್ಪನ್ನ ಘಟಕ ಇದೆ ಅಂತಕ್ಕಂಥ ರೀತಿಯಲ್ಲಿ ಇಲ್ಲಿ ಕಟ್ಟತಕ್ಕಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಮಾಡ್ತಾ ಇದ್ದೇವೆ ಗ್ರಾಮಾಂತರ ಕೊಳಗಲ್ ಗ್ರಾಮಾಂತರ ಕ್ಷೇತ್ರಕ್ಕೆ ಸೇರಿದಂತ ಕೊಳಗಳಲ್ಲಿನೇ ಇವತ್ತು ಹಾಲು ಉತ್ಪಾದನಾ ಘಟಕವನ್ನು ಪ್ರಾರಂಭ ಮಾಡುತ್ತೇವೆ ಆಮೇಲೆ ಈಗಾಗಲೇ ನಾವು ಚರ್ಚೆ ಕೂಡ ನಿನ್ನೆ ಬಂದು ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮಗೆ ಈಗ ಹಳೆ ಡೈರಿ ಏನಿದೆ ಅದನ್ನು ವೀಕ್ಷಣೆ ಒಂದು ಐದು ನಿಮಿಷ ಮಾಡಿ ನಾವು ಮೀಟಿಂಗ್ ಅನ್ನು ಪ್ರಾರಂಭ ಮಾಡ್ತೇವೆ ಸೊ ಅಲ್ಲಿ ಕೂಡ ತ್ವರಿತಗತಿಯಲ್ಲಿ ತುರ್ತು ಕಾಮಗಾರಿಗಳೇನಿದೆ ಒಂದು ಕೋಟಿ ರೂಪಾಯಿ ಇವತ್ತು ಅದಕ್ಕೆ ಅಪ್ರೂವಲ್ ಅನ್ನು ಇವತ್ತೇ ಕೊಡ್ತಾ ಇದ್ದೇವೆ ರಿಪೇರಿಗೆ ಈಗೇನು ಅದು ಬಹಳ ವರ್ಷಗಳಿಂದ ಇರ್ತಕ್ಕಂತ ಒಂದು ಇದಾಗಿರೋದ್ರಿಂದ ಅದು ರಿಪೇರಿಗೆ ಒಂದು ಕೋಟಿ ರೂಪಾಯಿ ಕೊಡ್ತಾ ಇದ್ದೇವೆ ಮತ್ತು ಬೂದಗುಂಪ ಡೈರಿಯಲ್ಲಿ ಅಲ್ಲಿ ಕೂಡ ಒಂದು ನಾಲ್ಕು ಕೋಟಿ ನಾಲ್ಕು ಕೋಟಿ ರೂಪಾಯಿ ಅನ್ನು ಇವತ್ತು ಕೊಡ್ತಾ ಇದ್ದೇವೆ ಮತ್ತು ರಾಯಚೂರಿಗೆ ಈಗಾಗಲೇ ನಾನು ಸಚಿವರ ಜೊತೆ ಮಾತನಾಡಿದ್ದೇನೆ ಕೆ ಆರ್ ಡಿ ಪಿನಲ್ಲಿ ಅದಕ್ಕೆ ಹಣ ಕೊಡ್ಬೇಕಂತೇಳಿ ವಿನಂತಿ ಮಾಡಿದ್ದೇನೆ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಅಲ್ಲಿ ಕೂಡ ನಾನು ಅಧಿವೇಶನ ನಡೀತಕ್ಕ ಸಂದರ್ಭದಲ್ಲಿ ಅಲ್ಲಿ ಕೂಡ ಹಣವನ್ನು ಕೊಡಿಸ್ತೇನೆ ಮುಂದೆ ನಾವು ಕೊಪ್ಪಳದಲ್ಲಿ ರಾಯಚೂರಲ್ಲಿ ವಿಜಯನಗರದಲ್ಲಿ ಬಳ್ಳಾರಿನಲ್ಲಿ ನಾಲ್ಕು ಕಡೆ ಏನು ಹಾಲು ಉತ್ಪಾದನೆ ಏರುಪೇರಿದೆ ಇವತ್ತು ಕೇವಲ ಒಂಬತ್ತು ಸಾವಿರ ಮಾತ್ರ ಬಳ್ಳಾರಿಗೆ ಇದೆ ನಿನ್ನೆಯವರಿಗೆ ನಾನು ತಾಕೀತು ಮಾಡಿದ್ದೀನಿ ಅಧಿಕಾರಿಗಳಿಗೆ ಎಲ್ಲ ಕೂಡ ಪ್ರಕ್ರೂರ್ಮೆಂಟ್ ಐವತ್ತು ಸಾವಿರಕ್ಕೆ ಹೆಚ್ಚಿರಬೇಕು ಮಾರಾಟ ಕೂಡ ಐವತ್ತು ಸಾವಿರಕ್ಕೆ ನಿನ್ನೆ ಅಧಿಕಾರಿಗಳು ಚರ್ಚೆ ಮಾಡಿದ್ವಿ ಇವತ್ತು ಬೋರ್ಡ್ನಲ್ಲಿ ನಾವೆಲ್ಲ ಶಾಸಕರ ಜೊತೆ ಚರ್ಚೆ ಮಾಡಿ ಕೊಡ್ತಾ ಇದೀವಿ ಕೆಎಂಆರ್ಸಿನಲ್ಲಿ ಈಗಾಗಲೇ ಪ್ರಾಜೆಕ್ಟ್ ಮಾಡಿದ್ದಾರೆ ಅಲ್ಲಿ ನಮ್ಮ ಕಡೆ ಡಿ ನಲ್ಲಿ ಅದು ಪ್ರಾವಿಜನ್ ಇಲ್ಲ ನೆಕ್ಸ್ಟ್ ಬೋರ್ಡ್ ಮೀಟಿಂಗ್ ಅಲ್ಲಿ ತರ್ತಕ್ಕಂಥ ಕೆಲಸ ಇವತ್ತು ಸುಮಾರು ಹನ್ನೊಂದು ಸಾವಿರ ಆಕಳುಗಳನ್ನು ಕೊಡ್ಲಿಕ್ಕೆ ಈಗಾಗಲೇ ಸೊಂಡೂರು ಮತ್ತು ಇಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ ಮುಂದೆ ಕ್ರಮೇಣ ಈ ಮೂಮೆಂಟ್ ಸ್ಟಾರ್ಟ್ ಆಗಿದೆ ಒಂದು ಹೊಸ ಯೋಚನೆಯನ್ನು ನಾವು ನಮ್ಮ ನಾಗೇಂದ್ರ ಅಣ್ಣ ಭರತ್ರೆಡ್ ಅಣ್ಣವರು ಗಣೇಶ್ ಅವರು ನಾಗರಾಜ್ ನೇತೃತ್ವದಲ್ಲಿ ಬಳ್ಳಾರಿಯಲ್ಲಿ ಒಂದು ಉತ್ತಮವಾದಂಥ ಅತ್ಯುತ್ತಮವಾದಂಥ ಹಾಲು ಸಂಗ್ರಹಣ ಘಟಕವನ್ನು ಮತ್ತು ಪ್ರೊಸೆಸಿಂಗ್ ಯೂನಿಟನ್ನು ಇಲ್ಲಿ ಮಾಡ್ತೇವೆ ರಿವೈಲ್ಡ್ ಏನಾಗಿದೆ ನೂರ ಎಂಬತ್ತು ಕೋಟಿ ಈಗಾಗಲೇ ಸಿನಲ್ಲಿ ಹಣ ಕೊಟ್ಟಿದ್ದಾರೆ ರಿವೈಲ್ಡ್ ಆಗಿ ನೂರೈವತ್ತು ಕೋಟಿ ಹತ್ತಿರ ಆಗಬಹುದು ಯಾಕಂದ್ರೆ ಬಹಳ ಸುಮಾರು ವರ್ಷಗಳಿಂದ ಇದನ್ನು ನೆನೆಗುದಿಗೆ ಬಿದ್ದಂಥ ಇದೊಂದು ಕಾರ್ಯಕ್ರಮ ಹಾಗಾಗಿ ನಾನು ಚರ್ಚೆ ಮಾಡಿ ಇನ್ನು ಎಷ್ಟು ಅನುದಾನ ಬೇಕಾದರೂ ನಮ್ಮ ಸಹೋದರ ಅಂತ ನಾಗೇಂದ್ರನವರು ಭರತ್ ರೆಡ್ಡಿ ಅವರು ಇದನ್ನು ಕೊಡ್ತಾರೆ ಇಲ್ಲಿ ಕೆ ಎಮ್ ಆರ್ ಸಿನಲ್ಲಿ ನಲ್ಲಿ ಯಾಕಂದರೆ ಭಾಳಷ್ಟು ಫಂಡ್ ಇದೆ ಮಿನರಲ್ ಫಂಡ್ ಅದರಲ್ಲಿ ಇದನ್ನು ನಿಶ್ಚಿತವಾಗಿ ಮಾಡ್ತಾರೆ